सबसे जुदा मैं हो जाऊं। कल तक मैंने जो भी ख्वाब थे देखे, तुझ में वो दिखने लगे। इश्क जो जरा सा था वो बढ़ गया रे।
ಪ್ರಶಾಂತರೇ, ಪ್ರಶಾಂತರೇ, ಓಯ್ ಮೂತಲೇ.
ಶಾಂತಿಯುತ ವಾತಾವರಣ, ನಿಶಬ್ದವಾಗಿದೆ.
ಅದು ನಿಶಬ್ದ ಹೋಗಿ ದೂರ ಹೋಗ್ತೀನಿ.
ನಾಚಿಕೆಟ್ಟವ್ರನ್ನ ಗೊತ್ತು.
ನೀರು ದೂರ ಹೋಗ್ತೀನಿ ಈ ರಾತ್ರಿ 12 ಗಂಟೆ.
ಎಕ್ಕಡ ಎಡಿಟ್ ಮಲ್ಪಲೆ.
12 ಗಂಟೆ ದೂರ ಹೋಗಿ ನೀರು.
ನಮ್ಮೊಂಜಿ ಒಂಜಿ ಒಣಲು ಬೆಳಕಿನ ಅಂಡರಾಮ್ ಕ್ರಿಕೆಟ್ ಉಂಡಿಗೆ.
ಇನ್ನು ಯಾಪುಂಡ?
ನಾವೊಂದುಂಡು. ಇಂಚ ಈ ಸಾರಿ ಕಪ್ಪು ನಮನೆ ಪತ್ತಾರಡೊಂದು.
ಪಿದಾರ್ದು.
ದೃಢ ನಿರ್ಧಾರ ಬಿದಾರ್ದ.
ಹಾ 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 ಅಂಜ.
ಇಂಚ.
ಅಂಜ ಅಂಜ ಅಂಜ.
ಕಾಂಡ ಅಂಡಲ ಮಲ್ಲಜ್ಜಿ.
ಹೊಸ ಪ್ಲೇಯರ್
ನಮಕ್ಕೆ ಬರೋಡು.
ಏರು ಹೊಸ ಪ್ಲೇಯರ್ ಏರು?
ಈ ಬೈದದ ಲೆವಿನ್ ಅವರ ಬೈದದ ನಮ್ಮ ಮ್ಯಾಚ್ ಕೆಲವು ಸರಿ ಬೋತು ಜನ.
ಲೆವಿನ್ ಫಸ್ಟ್.
ಅಡೆ ಬೋತು ಜನ ನಮ್ಮ.
ಮುನಾಪುಲ ಫಸ್ಟ್.
ಅತ್ತಿಯೇ ಅಡೆ ಬೇತೆ ಮ್ಯಾಚ್ ಬೈದದ.
ಲೆವಿನ್ ಬಾಯ್.
ಮುನಾಪು.
ಫುಲ್ ಗ್ರೌಂಡ್
ಒಂದೇ ಫುಲ್ ಗ್ರೌಂಡ್ ಬೈದಿತ್ತೆ ಮುನಾಪುಲ.
ಬಾಕಿದ ಪ್ಲೇಯರ್ಸ್ ಪೂರ ನಮ್ಮ ಗ್ರೌಂಡ್ ದಿಕ್ಕು ಅವಲು ಬೈಕ್ ಡೈಟ್ ಬರೋಂದುಲ್ಲೇರು ಪೂರ ಅಗಲಗಲ ವೆಹಿಕಲ್ಸ್.
ಪೂರ ಬರ್ಪ.
ಹಾ, ಐಕೊಂಜಿ ಪ್ರೋತ್ಸಾಹ ಬಂದ ನಮ್ಮ ಹಿರಿಯ ಪ್ರಶಾಂತ್.
ಫಸ್ಟ್.
ಪ್ರಶಾಂತ್ ನಂಜಿ ಸಹಕಾರ ಒಂಜಿ.
ಎನ್ನ ಮಾತ್ರ ದಾಯ ಮಾರ ಸುನಿಯನ್ ಸುನಿಯನ್ ಇದ್ದೀರ ಮಣಿ.
ಅಂದ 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 ಆರ್ಲ ಒಲ್ಲೇರು, ಆರ್ಲ ಒಲ್ಲೇರು, ಈರ್ಲ ಒಲ್ಲಾರು, ರಡ್ಡು ಜನತಲ ಒಂಜಿ ನೆಟ್ ನೇತೃತ್ವಡು ಒಂಜಿ ಟೀಮ್ ಮುಂದೆ ಪೋಂದುಂಡು. ಅಂಚನೆ ನನ್ನ ಬಾಕಿದ ಅವಲ್ ತಿಗ್ಗ ಗ್ರೌಂಡ್. ಪ್ರಶಾಂತರೇ, ಓಯ್, ಝೀರೋ ತೋಜುನಾ?
ಎಂಟು ಸಾರಿ ತೋಜುಂಡು. ಸ್ಟಾರ್ಟ್ ಆಗುದು ಗಾಡಿ.
ಏತ್ ಬಂಡೇರಿ ಪೆಟ್ರೋಲು?
1010.
ಹಾ.
ಪಾಡ್ದನ ಕನ್ನೋಜುಂಡು.
ಏನ ಕಾರ್ಡ್ ಕೊರ್ಪರ?
ನಮ್ಮ ಕಾರ್ಡ್.
ಇರ್ನಂಜಿ ಕಾರ್ಡ್ ಇತ್ತಿನಟ್ಟುಂಡದೆ ಒಂಜಿ ಅವು ಉಂದ್ವೆನ ನಮ್ಮ ಮೋದಿ ಒಂದು ಸಿದ್ದರಾಮಯ್ಯನ ಒಂಜಿ ಒಂದು ಸರ್ಕಾರದ ಲೆಕ್ಕ ಮಾರು.
ಕಡೆ ಬರ್ಪುಜ್ಜಿ.
ಅದೇ.
ಡಿಸ್ಕೌಂಟ್ ಇತ್ತು.
ಸಿದ್ದರಾಮಯ್ಯನ ಸರ್ಕಾರದ ಲೆಕ್ಕ ಒಂಜಿ.
ಆ್ಯಪ್ ವರ್ಕ್ ಇಜ್ಜ.
ಅದೇ.
ಎಂಕ್ ಪಾಸ್ವರ್ಡ್ ಮಾಡ್ಕೋದು.
ಇತ್ತೆ ಎಂಚ ಬರ್ಪುಣದ ಪೆಟ್ರೋಲ್?
ಅಂಚ ಕಾರ್ಡ್.
ಏತುಂಡು ಅಂಚ ಅವು ಮನಸ್ಸು ಯೂಸ್ ಮನ್ಪುಗ ನಮ್ಮ ಅವಿಟ್.
10 ವರ್ಷ.
ಏ, ಇಲ್ಲಿ ಊಟ ಇದೆಯಾ? ತಿಂಡಿ ಇದೆಯಾ? ಅದು ಶೆಲ್ಲಿಡ್ ಮಾತ್ರ ಮಾರೆ, ಮೂಲಿಜ್ಜವು ಅವು ಶೆಲ್ಲಿಡ್ ಬರೋಂಡು, ಶೆಲ್ಲಿಡ್ ಟೀ ಕಾಫಿ ಬರೋಂಡು. ಸಕ್ಸಸ್ಸಾ?
ಟ್ಯಾಪ್ ಉಂಡಿ ಎಂಕ್ ಟೆಕ್ನಾಲಜಿ ಮುಂದುವರಿದು.
ಇರು ಭಯಂಕರ ಮಾರ, ಇರು ತೂಪಿ ಲಕ್ಕ ಇಜ್ಜಾರು ಮಾರ ಇರು. ಹಾ.
ಏತ್ಲ ಮಾತಾಡ್ತಾನೆ.
ಇರು 6G ಪೋಂದುಲ್ಲಾರು. ಹಾ.
ಬದುಕೊಡು ನಾಂಡ ಎಂಚನ್ನ ಜೀವನ ಮಲ್ಪೊಡು.
ಎಂಚ?
ಅಲ್ಲೇ ಕಾರ್ ದಿರ್ತೋಪಿನಿ.
1010 ಬಾಡಿ.
ಹಾ.
ಹಾ.
ಜೈ.
ಇನ್ನಿತ ನಮ್ಮ ಗಾಡಿದ ಪೆಟ್ರೋಲ್ ಸ್ಪಾನ್ಸರ್ ಪ್ರಶಾಂತ್ ಬಂದು ಆರೊಂಜಿ ಅರ್ನ ಸಹಕಾರ ವಿನಿಯೋಗ ಪಂದ ಮಸ್ತ್ ಉಂಡು.
ಪಾಡ್ಬೇರ. ಗೊಬ್ಬೋಡು.
ಒಂದು
ಕಪ್ಪು ಕನ್ನಡ ಒಂದು ಜಾತೆ.
ಕಪ್ಪು ಕೊನರುಡು ಗೊಬ್ಬೊಡು.
ಅರ್ನ ಬಾಯ್ ಅರ್ನ ಬಾಯ್ಡಿಕೆ ಎನ್ನೆ ಅರ್ನ ಒಂಜಿ ಏನೇನೆ?
ಟೆನ್ಷನ್ ಆತೇನು. ದುಡ್ಡು ಬರ್ಪುಂಡು ಪೋಪುಂಡು.
ಹಾಸ್ಪಿಟಲ್
ಒಂಜಿ ಆಸೆ ಪಡುತ್ತೇರು. ಅಂಚಾಗ ಗೊಬ್ಬಡೊಂದು ಒಂಜಿ ನಮ್ಮ ಒಂಜಿ ಸೇವೆ ಆತಿ.
ಗೊಬ್ಬರಗೆ ಆಸೆ ಎಂಚ ಆಪಿನೋ?
ನಾನು ಬುಡ್ಪೂಜಿ ಮಾರೆ, ಈ ಉಮಿಲ್ಲು ಮಾತ ಆತು ತಿನ್ನೊಂದಿಲ್ಲ ಮಾರೆ ಕಾರ್ ಅಬ್ಬಾ.
ಐನು ದೊರ್ತುದು ಎಕ್ಸಲೇಟರ್ ಕೊರ್ಲಿ.
ಅವು ನುರುಕು ನಯ್ಯ ಹೊಡೆದು.
ಅವು ನಂಕ ಅವಳು.
ಅದೇ ಅದು ಇತ್ತಲ್ಲ ಅಗ್ಗೊಂದುಂಡು ಇರೆಗೆ ಐಕ್ ಇರ ಪರಿಹಾರ ಬೊಡ್ಡ ಇತ್ತೆರ 2 ನಿಮಿಷ ಪ್ರಶಾಂತರು ಬಂತೀರ್. ಕಾರು ಬುಡ್ನಾಗ ಉಮ್ಮಿ ಲಗ್ಗಿಂಡ ಏನ ಮನ್ಪೋಡು ಪ್ರಶಾಂತರ ಪನ್ಪೇರು ಒನ್ಲೆ.
ಐನ್ ತೊರ್ತುದು ಎಕ್ಸಲೇಟರ್ ಕೊರಡು ಮೊದಲಜ್ಜಿ. ಒಂಜಿ ಡ್ರ್ಯಾಗನ್ ಚಿಕನ್ಗೆ.
ಇರೇ ಸ್ವಯ ಉಂಡ ಇರೇ.
ಏನು?
ಬಿರಿಯಾನಿ.
ಬಿರಿಯಾನಿ ಇಜ್ಜಿ ಒಂದು.
ಅದೇ ಆ ಸತ್ಯ ಬನ್ನಿ ಇರೇ.
ಗೀ ರೈಸ್.
ಏತವಲು ಇರ್ನ ಆತನ.
ಏನು?
ಏತಾತನ ಅಲ್ಲಿ ತೀರ್ಥನ.
ಒಂಜಿ.
ತೀರ್ಥನ ಅಲ್ಲಿ ಒಂಜಿ.
ಪಕ್ಕಡ ಅಂಡ್ರಲ್ಲಿ.
ಏನು?
ಅದು ಈರು ಒರಿಯ ಬರ್ನ್ಯಾ.
ಏರು ಅಂದ್ ಮಾರ ಎಂಕ್ ಸಾವ ಆಯ್ ಎಲ್ಲ ಪರ್ಪು ಜತ ಮಂಜಿ ಬರ್ಮ.
ಹಾ.
ಮಂಜಿ ಬರ್ಜತ.
ಅಂದಿರ ಅಂಚ ಬೇಜಾರಪ್ಪ ಅಂಚ ಒರಿಯ ಬರ್ನಾಗ ಒರಿಯೆ.
ಬೇಚಾರಣ್ಣ ತಾಯ್ತಾರ ಪರ್ಚೆ ನಾನು ಪರ್ಪಾರ.
ಬಾಕಿದಗುಲು.
ನಮ್ಮ ಏರಿಯಾಗಳು ಒತ್ತಾಯ ಮಲ್ತು ಬರ್ಪಾರ.
ಹಾ.
ಒತ್ತಾಯ ಮಲ್ತದ ಏರಿಯಾಗಳು ಬರ್ಪಾರ.
ಸುಜಿತೇರ್ಲ ಕೇಂಜಾರ.
ಈರು ಬೊಡ್ಚಿ ಬಂಡಲ್ಲ ಏನ್ ಮೆನ್ಪು. ಐಸ್ಕ್ರೀಮ್ ಆಯ್ತು ನಂಚ ಪಂಡೆ ನಾನು ಪೋಯಿ ಪೋಯಿಂದು ಪೂರ ಪಿದಾಡಿ.
ಅನ್ನ ಪತ್ಲೆ ಹೆಂಗ್ ಸಾಕಣ್ ಕೈ ಅರೆ ಅರೆ ಫೋಕಸ್.
ಮೂಜಿ ಗಾಡಿ ಆಜಿ ಜನ ಒಂಜಿ ಆಜತ್ ಏಳು ಜನ ಇತ್ತು. ಒಂಜಿ ಗಾಡಿ ಮೂಜಿ ಪೋಯಿನ. ಏನ ಹೋದ ಎಂಚ ಎಂಕ ಐಸ್ ಕ್ರೀಮ್ ಲೊಕೇಶನ್ ಗೊತ್ತಿತ್ತು ಪೋಯ. ಐಸ್ ಕ್ರೀಮ್ ತಿಕ್ಕಂಡು ಆಯ್ ಪಂಡೆ ಆಯ್ ಪಂಡೆ ಕ್ಲೋಸ್ ಸರ್ ಒಂದು ಪಂಡೆ ಇಜ್ಜಿ ಎಂಕ್ಲ ಏಪಲ ಬರ್ಪುಣ ರೆಗ್ಯುಲರ್.
ಮಾರ್ತಲ್ಲಿ ಗೊತ್ತಿನ ನೀವು?
ಮಾರ್ತಲ್ಲಿ ಕತ್ತಿ ಮುಲು ಅವು ರಾಯಸಂದ್ರ ಪೋದು ನಮ್ಮ ಸರ್ಜಾಪುರ ರೋಡ್ ಕ್ರಾಸ್ ಆಪ ಗೊತ್ತುಂಡ.
ಕೇರ್ ಬ್ರೋ.
ಕಸವನಲ್ಲಿ.
ಯಾರು ಪುರಮ್ಗೆ ಇಂಚಿನಿ ಕರ್ಮ ಮೂಲಿ ರಾಯಸಂದ್ರ ನಮ್ಮ ಪೋಪು ಜಾವ ಈರ್ನ ರೋಡ್ ದಟ್ಟೆ ಈರ್ನ ರೂಮ್ ದಟ್ಟೆ.
ರಾಯಸಂದ್ರ ಅವು.
ಅವೇ ಕಸವನಲ್ಲಿ.
ಅಲ್ಲಿ ಪೋದು ನಮ್ಮ ಪೆಟ್ರೋಲ್ ಬಂಕ್ ಅಲ್ಪ ಅದು ಪೋಪತ.
ಸರ್ತ ಕೊಡ್ಲ.
ಆ ರೋಡ್ ಪೋದು.
ಅವ್ನು ಒಂಜೆ ಶೆಲ್ ಮಾತ್ರ ಓಪನ್.
ಡೆಡ್ ಎಂಡ್ ಪೋಯ ಸೆಲ್ ಆತ ನಾನು ಇಂದು ಇಂಡಿಯನ್ ಆಯಿಲ್ ಉಂಡಲ್ಲ.
ಅಂದಿ ಅವು ಕಸವನಲ್ಲಿ ಅದೇ.
ಐಟೆ.
ಅವ್ಲು ಆಕ್ಚುಲಿ ನಾವು ಬನ್ನಿ ಪ್ರಾಕ್ಟಿಕಲ್ ಅದು ಇತ್ತಿನ ನಿತ್ತಿ ಲೆಕ್ಕನೆ ಬನ್ನಿ ಇರ್ ಸೇರ್ಪ ಹೋಯ್ತದೆ.
ಐತೆ ಪನ್ಪೆ ಆರ್ ಸ್ಟೋರಿ ಪಣಾರ ಉಡುಪುಜೇರು ಮಾರೆ ಬುಕ್ಕ ಕರ್ಮ.
ಹಾ ಪನ್ಲೆ. ಹಾ ಸರಿ ಪನ್ಲೆ. ಹಾ
ಅಂಚ ಪೋದನಗ ಅಲ್ಲಿ ಐಸ್ ಕ್ರೀಮ್ ಪೋಯ ಆಯ್ ಪಂಡೆ ಕ್ಲೋಸ್ ಸರ್ ಇಂಚ ಆಪುಜಿ ಇಂದ್. ಎಂಕ್ಲೆ ಏಪಲ ರೆಗ್ಯುಲರ್ ಬರ್ಪುನಕ್ಲು ಒಂಜಿ ಏನಾಲ ಒಂಜಿ
ಈರ್ ಒಂಜಿ ಕೇಂಜರ ಕ್ವಶನ್ ಮಾಡ್ತೀರ ದಾಯಿಕ ಆಪೂಜಿ ಎಂದು.
ದಾಯಗ ಆಪುಜಿ ಪಣಾರ ಆಪುಜಿ ನಮ್ಮ ಪೋತಿನ ಟೈಮ್ ಸರಿ ಅವು ಅಂಚ ಪಣಾರ ಆಪುಜಿ ಆಡ ರಿಕ್ವೆಸ್ಟೇ ಮಲ್ಪೊಡು.
ಪನ ಈರು ದಿನ ಪೂರ ತೂದು ಹೋತಾರ.
ಯಾನ್ ಪಂಡಿಜೆನಾ ಎಂಚ ಪಂಡ ನಮ ಬೇಲೆ ಆವಡ್ದನ್ನ ಕತ್ತೆದ ಕಾರ್ಲ ಹೊತ್ತೊಡು ಅನ್ಪುನ ಒಂಜಿ ಒಂಜಿ ಗಾದೆ ಉಂಡು ಅಂಚಾನೆ ಆಯಡ ಪಂಡೆ ರಿಕ್ವೆಸ್ಟ್ ಮಲ್ತೆ ಎಂಕ್ಲು ರೆಗ್ಯುಲರ್ ಬರ್ಪ ಒಂಜಿ ದಾದನ ಎಸ್ತಾನ ಸರಿ ಸರ್ ಕೊರ್ಪ ಅಂಡೆ ಆಯ್ ದಾದ ಮಲ್ತೆ ಅರ್ಧ ಬಾಕಿಲ್ ಓಪನ್ ಮಲ್ತದು ಉಲೈ ಬಲೆ ಪಂಡೆ ಬೊಕ ಕ್ಲೋಸ್ ಮಲ್ತೆ ಉಲೈ ಪೋಯ ಉಲೈ ಪೋಯ ಅಂಚನಾಗೆ ಆರ್ನೈನ್ ಉಲ್ಟಾ ಆತೇರು ಈರ್ ಅಂಚ ಪಂಡ ನಾನು ಸ್ಟೋರಿ ಉಂಟು
ಹಾ ಎಂಚ? ಹಾ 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 ನಿಗಲೆ ಉಲೆ ಉಲೆ ಬಾಕಿಲ್ ಮಾಡ್ದು ಪಾಡ್ಯರ ಅದಿ ಅದ ಬಾಕಿಲ್ ಪಾಡ್ಯರ ಬಂಡರ ಐಕ್ ಬನ್ನಿ.
ಬಾಕಿಲ್ ಬಾಡೆ ಪಂಡ ಆಗಲ ಪೊಲೀಸ್ ತಗಲು ಕೇಳಿದ್ರು ಗೊತ್ತಂಡ
ಹಾ ಅವು ಪಾಯಿಂಟ್ ಪಾಯಿಂಟ್ ಅವು. ಹಾ ಹಸೆ ಅಂಚ.
ಓಕೆನಾ?
ಹಾ ಹ್ಮ್
ಐಸ್ ಕ್ರೀಮ್ ಪೂರ ಕೊರಿಯೆ ತಿಂದ 3 ಗಂಟೆ ಆಲ್ಮೋಸ್ಟ್ 3 ಗಂಟೆ ರಾತ್ರಿ ಆತನ ಅವು ಪೂರ ಅದು ತಿಂದು ಬನ್ನಾಗ ಓಕೆನಾ?
ಹಾ ಹಾ ಹಾ
ಎಂಕ್ಲೆ ಆಂಜೋಕ್ಲೆ ಪ್ರಾಬ್ಲಮ್ ಇಜ್ಜಿ.
ಬೊಕ ಇರಿತ್ತರು.
ನಮ್ಮ ಈರ್ನ ಈರ್ನ ಅಣ್ಣಿ ರವಿ ಅಣ್ಣನ ಬುಡೇದಿ ಆರ್ಲ ಇತ್ತಿರತ್ತ ಓಕೆ.
ಹಾ ಕಟ್ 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 ಬಿಡ. ಹಾ ಒಪ್ಪಡ.
ಅಂಚ ತಿಂದದ್ದು ಪಿದೈ ಬನ್ನಾಗ ಕರೆಕ್ಟ್ ಪೊಲೀಸ್ ಆಗಲು ಹತ್ತೇರು ಅಗಲ್ ದಾಯ ಬಾತಿನ ಬಂಡ ಆಗ ನೆರಿಯ ಹಾ ನಿಖಲ್ ಆಯಡ ಆಗ ನೆರಿಯರು ಈ ನನಲ ಏನಾಗ ಅಂಗಡಿ ಓಪನ್ ಮಲ್ತ್ಕೊಳ್ಳ ಅಂತ ಕ್ಲೋಸ್ ಮಲ್ಪರಪ್ಪ ಜನಕ್ಕೆ
ಏನಕ್ಕೆ ಅಗ್ಲು ಬರ್ತೀನಿ ಐಸ್ ಕ್ರೀಮ್ ತಿನ್ರೇಗ ಐಸ್ ಕ್ರೀಮ್ ತಿನ್ರೆ ಬರ್ತೀನಿ ಅಕುಲು ಏರೆಗ್ ಈರಾಗ ಪೊಲೀಸ್ ಕ್ವಶನ್ ಗೆಂಜಾರ
ಪೊಲೀಸ್ ತಾಯಿ ಕ್ವಶನ್ ಕೇಂದ್ರ ಏನಲ್ಲ ಕೊಲ್ಲದು ವಿಕ್ಕಿನ ಕುಲ್ಲ ಇಲ್ಲಕ್ಕೆ ನಲ್ಲ ಕುಲ್ಲದು ಓಕೆನಾ?
ಉಲಾಯ್ ಪಾಡ್ರೆ ಉಲಾಯ್ ಪಾಡ್ರೆ
ಓಲೋಲು ಜೀವನ ಮಲ್ಪಡ ಅಲ್ಪ ಪಂಡಿ ಜನ ಅರ್ಥ ಆಲ್ತು
ಈ ಕರೆಕ್ಟ್ ಅವು ಮೈನ್ ರೋಡ್ ಬರ್ತಾ ಇದ್ದಕ್ಕ ಅಂದ್ ಸೀದಾ ಕ್ರಾಸ್ ಅವ ಬತ್ತಿನತ ಲೆಫ್ಟ್ ಲೆಫ್ಟ್
ಸೀದಾ ಒಡಿಯಲ್ಲ ಈರ ಅಂಚಿ ಇಂಚಿ ಮಾಡ್ದಕ್ಕೆ ಪನ್ಪೇರೆ. ಹಾ ಅವತ್ತು ಲೆಫ್ಟ್ ಹಾಕ್ಲಿ, ಲೆಫ್ಟ್ ಲೆಫ್ಟ್ ಹಾಕದ್ ಪಕ್ಕ ರೈಟ್ ಬ್ರಿಡ್ಜ್ ರೈಟ್ ರೈಟ್ ಹೋಗ್ಬಿಡಿ.
ಲೆಫ್ಟ್ ಪೋಪುನ ನೆಟ್ ಲೆಫ್ಟ್ ಪೋದು ರೈಟ್ ಬೋಡ
ಹಾ
ಪೋಜಿನ ದೆರ್ತಲ್ಲ ತಿಕ್ಕ ಅಂಚ ಪೋ ಆಂಡ ಆಯ್ದೊಕ್ಕ ಎಲ್ಲಿಂದ ಬಂದಿದಪ್ಪ ಪಂಡೇರು ಆಯ್ತು ಆರ ಪೊಲೀಸ್ ಅಂಚನೆ ಪನ್ನ ಎಲ್ಲಿಂದ ಬಂದಿದಪ್ಪ ನೀವು ಒಂದು ಆಯ್ಕೆ ಹೆಂಗೆ ಪಂಡ ಹೊಸ ರೋಡಿಂದ ಅಂದು.
ಆಡ್ದು ಪಕ್ಕ ಅಂಚ ಬಂದಿದ್ದೀರಾ ಪೊಲೀಸ್ ಒಂಜಿ ಧ್ವನಿ ಬೇತಪುಂಡು ಅಂಚ ಇಜ್ಜಿ. ಹಾ
ಇಷ್ಟೊತ್ತಲ್ಲಿ ಏನು ಮಾಡ್ತೀವಿ? ಇಲ್ಲ ಸರ್ ನಾವು ಐಸ್ ಕ್ರೀಮ್ ತಿನ್ನಕ್ಕೆ ಅಂತ ಹಿಂಗೆ ಸುಮ್ಮನೆ ರೈಡಲ್ಲಿ ಬಂದ್ವಿ ಅಂತ ಪಂಡ.
ಹಾ ಹಾ
ಓಕೆನಾ? ಡ್ರಿಂಕ್ಸ್ ಮಾಡಿದ್ದೀರಾ? ಇಲ್ಲ ಪಂಡ.
ಇದು ಆಕ್ಚುಲಿ ಮಂದಿತ್ತಿದ್ಯಾರ
ಅವು ಪಾಪ ಪಿರಿದಿನ ಪಾಪ ಪೂರ ಜಂತಲ್ಲ ಐಸ್ ಕ್ರೀಮ್ ತಿಂದು.
ಆ ಕೋಲ ಆಕ್ಚುಲಿ 8 ಗಂಟೆ ಎತ್ತೀನಿ.
ಹಾಂ ಪರ್ದು ಬೋತಿನೇ 12 ಗಂಟೆ 3 ಗಂಟೆ ರಾತ್ರಿ ಉಂಟು ಓಡೆ ಊರಿಗೆ ಪುಂಡಿ ಅವು.
ಓ ಮಾರೆ 3 ಗಂಟೆ ರಾತ್ರಿ ಹೋತಿನ ಇತ್ತು ಒಂದು ನಿಗಲೆ ಮರ್ಲ ಪೊರ್ಲ ನಿಗಲ ಮರ್ಲ ಪೊರ್ಲ ಒಂದು ಒಂದು
ಹಾಂ 3 ಗಂಟೆ ರಾತ್ರಿಗೆ ಐಸ್ ಕ್ರೀಮ್ ತಿಂದದ ಆಯ್ನ. ಓ ನಿಗ್ಲೆ ಅಡೆ ಒಂದು ಹೊಸೂರುಕು ಚಾ ಬರ್ರ ಹೋತಾರ ಎಂಕ್ಲ ಅಡೆ ಓಪನ್ ಮಲ್ಲೈಸೇನಾ
ಇದೀನಿ ಒಯ್ ಗಾಡಿ ಮಿತ್ತು
ಏರ್ ಬರ್ತೀನಿ ನೀರು
ಏರು
ಬೈದಿನಿ ಒಯ್
ಮಿತ್ತು ಬರ್ತದೆ ಗಾಡಿ.
ಓಡಿ ಅವು ಅವು ಎಡ್ಡೆ ಅವು ಇಸ
ಗಾಡಿ ಮಿತ್ತು ಬರ್ತದೆ ಮಾರಂಡ
ಅಡೆ ಅಡೆ ಕೊರ್ಲೆ ಅಡೆ ಕೊರ್ಲೆ ವಿಡಿಯೋ
ಖುಷಿ
ಅಡೆ ಕೊರ್ಲ.
ಅಡೆ ಕೊರ್ಲೆ ಫೋಕಸ್ ಹೋಗ್ಲೆ. ಏನೇ ಪ್ರಶಾಂತ್ ಹೋಯ್ ಜೋರು ಹಾಕದೆ ಮಾರಿ ಇತ್ತೆ ಹಾಕಿನ ಒಂದು ಜಾಸ್ತಿ ಟೈಮ್ ಆತು ಜಾಸ್ತಿ ಟೈಮ್ ಆತು ಇತ್ತೆ ಹಾಕಿನ.
ಓಲ ಕನ್ಫ್ಯೂಸ್ ಆಗ್ತದೆ ಎಂಕ ಅವೇ ಕನ್ಫ್ಯೂಸ್ ಅಂದ ಆಯ್ IT ಇಲ್ಲ ನನ್ನ ಪೂರ ಡಾಕ್ಯುಮೆಂಟ್ ಇತ್ತು, ಇನ್ಸೂರೆನ್ಸ್ ಇಜ್ಜಿ.
ಓ ಅವ್ಲು ಅದೇ.
Correct ಆ? ಆಂಡಲ ವಿಕ್ಕಿ ಕೊರ್ಲ ಬಂಡೆ ಒಂದು ಪೂರ.
ಮೂಲೆ ಮೂಲೆ ರೈಟ್ ಉಂಟು ಸೀದಾ.
ಎನ್ನ ಗಾಡಿ ಪೋಲ ಬಂಡೆ, ಈ ಪೋಲ ಅಂತ ತೊಂದರೆ.
ರೈಟ್ ಸಿಗ್ನಲ್ ಇಜ್ಜ, ಲೆಫ್ಟ್ ಮಾತ್ರ. ರಪಕ ಬನ್ನಿ ಇರು.
ಈರ್ ಬೇತೆ ಈರ್ ಬೇತೆ ಇತ್ತಾರೆ. ಈರ್ ಪಿರ ಪಿರ ಕೇಳೋರು ಎಂಕ ಪನಾರ ಆಪುಜಿ ಬಚ್ಚುನೆ ಆಯ್ದು ದಾದಾಪುಂಡು.
ದಾದಾಪುಂಡು.
ಅಂತ ಎನ್ನ ಚೆಕ್ ಮಲ್ತೆ, ಎನ್ನ ಪೂರ ಡಾಕ್ಯುಮೆಂಟ್ ಪೂರ ಇತ್ತನೆ. ಓಕೆನಾ? ಡಾಕ್ಯುಮೆಂಟ್ ಪೂರ ಇತ್ತನೆ.
ಓಕೆ ಓಕೆ ಓಕೆ
ಪ್ರಾಬ್ಲಮ್ ಆಯ್ನ ಸುನಿಯನ್ನ ಗಾಡಿದ. ಓಕೆನಾ? ಇನ್ಸೂರೆನ್ಸ್ ಇಜ್ಜಾಂಡ.
ಓಕೆ ಓಕೆ
ಪೂರ ಚೆಕ್ ಮಲ್ತೆ, ಪೂರ ಇನ್ಸೂರೆನ್ಸ್ ಕೊರು ಬಂಡೆ. ಇಲ್ಲ ಸರ್, ಅವ್ರು ಓನರ್ ಬೇರೆ ಇದ್ದಾರೆ, ಅವ್ರ ಹತ್ರ ಕೇಳ್ತೀನಿ, ಪೋಲ ಬಂಡೆ.
ಇರೇನು ಎಂಚವು ಕೋರೆ ಬನ್ನಿ?
ಎಂಚ ಪೋರ ಬಂಡೆ ಬಂಡೆ, ಎನ್ನ ಡಾಕ್ಯುಮೆಂಟ್ ಕರೆಕ್ಟ್ ಇತ್ತು ಅಂಚ ಪೋರ ಬಂಡೆ. ಅಂತ ಸುನಿಯನ್ನ ಗಾಡಿ ಎಲ್ಲ ಒಟ್ಟು ಪೋಲ ಅಂದ ಬಂಡೆ. ಇಂಬೆ ವಿಕ್ಕಿದ ತಾಲ್ತನ ಅಮರ ಒಂದು ಪಿರ ಮೊಗ್ಲು ರವೇನನ ಗಾಡಿ ಒರಿದಿನ ಬಂಡದು ಇಂಬೆ ಉಂತಿನ ಪಿರ.
ಹೌದಾ?
ಓಕೆನಾ? ಉಂತದನಾಗ ಆಡ ಕೇಳಿ ಲೈಸೆನ್ಸ್ ಕೊರುದು, ಲೈಸೆನ್ಸ್ ಉಂಟು ಅವಲ ಇಜ್ಜಿ.
ಇಜ್ಜ?
ಇಜ್ಜಿ.
ಚೆಕ್.
ಇಕ್ಕಿಡ ಲೈಸೆನ್ಸ್ ಉಂಟು, ಇತ್ತೆಗ್ಲ ಇಜ್ಜಿ ಆಡ. ಇನ್ಸೂರೆನ್ಸ್ ಗೆಂಡ ಇನ್ಸೂರೆನ್ಸ್ ಇಜ್ಜಿ.
ಇಜ್ಜ?
ಸುನಿಯನ್ನ ಫೋನ್ ಮಲ್ತೆ ಇನ್ಸೂರೆನ್ಸ್ ಕೊರ್ಲೆ. ಇನ್ಸೂರೆನ್ಸ್ ಸುನಿಯನ್ನ ನಾಟ್ನಾಗ ಇನ್ಸೂರೆನ್ಸ್ ಉಂಟು, ಇನ್ಸೂರೆನ್ಸ್ ಸುನಿಯನ್ನ ಇಜ್ಜಿ ಬಂಡೇರಿ.
ಇಜ್ಜ?
ಬುಕ್ಕೊಲ್ ಇಜ್ಜಂದೆ ಇಜ್ಜಿಂದ ಪಂತೇರ.
ಊರಕ್ಕೆ ಬಂತೆ.
ಪಂತೇರ, ಓಕೆನಾ?
ಈರ್ ಪಂತಿನ ಮಕ್ಕಳು ಈರ್ ಗಾಡಿ ಎಂಚ ಕೊಂಡರ ಅವು ಪ್ರಶ್ನೆ.
ಆಯ್ತು ದುಃಖ ಬಂಡೆ ವಿಕ್ಕಿ ಡ್ರೈವಿಂಗ್ ಕುಲ್ದಿತ್ತಿ. ಪೊಲೀಸ್ ಪಿರಾಟ ಕುಲ್ಲಿ ನಡಪ್ಪ ಬಂಡೆ ಪೋಯಿ ಬಂಡೆ ಸ್ಟೇಷನ್ ಆಯ್ ಪೋದುಲ ಮಾರ. ಆ ಗಾಡಿನ ಆಯನ ಒಂದೆತ್ತ ಆಗಲ ಸೀಸ್ ಮಲ್ಪ ಉಂದುಂಡತ ಐಟ್ ದೀದಲ ಬೀಗ ಬಾರ್ದು ಆಯ್ ಪೋದು ಸ್ಟೇಷನ್ ಕುಲ್ಲೊಂದು.
ಏರು?
ಪೊಲೀಸ್.
ಬೊಕ್ಕ?
ವಿಕ್ಕಿನ ಅಲ್ಲಿ ಸ್ಟೇಷನ್ ಕುಲ್ಲಾವದೆ. ಓಕೆನಾ?
ಓಕೆ ಓಕೆ
ಸುದೀಪು ಭಯಂಕರ ಕ್ಲೋಸ್ ವಿಕ್ಕಿಗಪ್ಪಗ.
ಅವ್ರ ಪಕ್ಕದ ಆದಾಣು ಪ್ರಶ್ನೆ ಅಂತಾರೆ.
ಆಯ್ ಸ್ಟೇಷನ್ ಕುಲ್ಲದೆ.
ಏರೇನು?
ಏರೇನು ವಿಕ್ಕಿನ.
ಒಂದು ಆಕ್ಚುಲಿ ಏಪಾಯ ಕತೆ ಏಪಾಯ ನಾವು ಬನ್ನಿ.
ಏಪ ಮದಿಮೆ ದುಂಬಂಡೆ ಒಂದು ರಡ್ಡು ಮೂಜು ವರ್ಷ ಅಂತದ ಇಂಬೆ ಸುದೀಪ್ ದಾದ ಗೊತ್ತುಂಡ? ಆಡ ಏನ್ ಪಣ್ಣೊಂದುಲ್ಲ ಸುದೀಪುಡ. ಒಂಚೂರು ವೆಯ್ಟ್ ಮಲ್ಪು, ನಮ್ಮ ಬುಕ್ ಒಂಚೂರು ಟೈಮ್ ಕರೀದು ಪೋಯಿ, ಒಂದು ಸ್ಟೇಷನ್ಗೆ ಪೋಯಿ ಇಂದ ಏನ್ ಪಣ್ಣೊಂದುಲ್ಲ. ಆಯ್ ಸುದೀಪು ನಿಗ್ಲು ಬರ್ಪರ್ನ ಬಲೆ, ಯಾನ್ ವಿಕ್ಕಿನ ಬುಡ್ದು ಯಾನ್ ಬರ್ಪುಜಿ ಇಂಬೆ ಏರು ಸುದೀಪು.
ಸುದೀಪು.
ಹಾ, ನಿಗ್ಲು ಪೋಪುನಾಡ ಪೋಲೆ, ಯಾನ್ ಪೋಪೆನ್ ಪಣ್ಣೊಂದಿಜ್ಜಿ, ಚೂರು ವೆಯ್ಟ್ ಮಲ್ಪು, ಪೊಲೀಸ್ ದಾಖಲು ಪೋದಾಗ ಬುಕ್ಕ ಪೋಯಿ ಪೋದು ಪಾತಿರ್ದು ಬೋಂಡು ಲೆತ್ತ ಹೊರ್ಕಂದು ಯಾನ್ಲ ಸಂತುಲ ಒಲ್ಲೆ ಸಂತು ನಮ್ಮ.
ಕರೆಕ್ಟ್ ಒಂಜಿ ಪಂಡರ್.
ಹಾ, ಅಂಚ ಪಂಡೆ ನಮ್ಮ ಹೇಮಂತು ಸಂತು. ಆಯಲ ಉಲ್ಲೆ ಪಣ್ಣೊಂದುಲ್ಲ ಎಂಕ್ಲು. ಆಯ ಆಯ್ನ ಅರ್ಥ ಮಲ್ತೊಂಡು ಜಾನ್ ಬುಡ್ದು ಪೋಯಾರು ನಿಕ್ಲು. ನಿಕ್ಲು ಬೋಡ ನಂಗ ಬೋಡ ಅಂಚ ಪೂರ ಸುಮಾರು ಪಾತೀರಿ ಏರು ಸುದೀಪು. ಎಂಕ್ಲು ಪಂಡ ಬುಡ್ದು ಪೋಪು ಜಮಾರಾಯನ್ ಈ ಮಂಡೆ ಚಾನ್ ಪೋಯಿ ಈ ಪಂಜೋ ಬೇತುಂಡೆ ಆರೇನು ಅಲ್ಪ ಮಧ್ಯರಾತ್ರಿ, ಹಾ, ಆರ್ಲೆ ಮಧ್ಯರಾತ್ರಿ ಹಿಡ್ದ ಅಲ್ಪುನ. ಐಕ್ ಎಂಕ್ಲು ಪಂಡ ರವೇನಡ ಪಂಡ ಈ ಆರೆನ್ಲೆ ತಂದು ರೂಮ್ ಪೋಲೆ. ಎಂಕ್ಲು ಆಯನ ಬುಡ್ಪ ಅಂದ ಇಂಚಲ್ಲ ಬರ್ಪ ಎಂಕ್ಲು ಅಂತ ಪಂಡ. ಓಕೆನಾ? ರವಿ ಅನ್ನೆ ಬತ್ತೀರು.
ಆರು ಏರ್ ನಾನು ಆರ್ನ ಫ್ರೆಂಡ್ನ ಗಾಡಿ ಪತ್ತ ಅಪಗ ಒಂದು ಆರು ಬತ್ತಿರ್ಸಿದ ಆರೆಲ್ಲ ತಂದು ಯಾಲ್ನ ಸುದೀಪ್ಲ ಬೊಕ್ಕ ಸಂತು ಬೊಕ್ಕ ವಿಕ್ಕಿ ನಾಲ್ಕು ಜನ ಇಂಕ್ಲ ಅಲ್ಲೇ ಒರಿಯ. ಓಕೆನಾ? ವಿಕ್ಕಿ ನೆಂಚಲ ಸ್ಟೇಷನ್ ಕೊಡ ಬಿಡ್ತಾರೆ. ಬೊಕ್ಕ ಇಂಚ ಪೋಯ ಸ್ಟೇಷನ್ ತಡೆ ಪೋಯ ಪೋನಾಗ ಪೋನಲ್ಲ ಇಂಚ ಹೋತನ ಒಂಜಿ ಹೆಲ್ಮೆಟ್ ಉಂಡು ಎನ್ನ ಗಾಡಿ ಇಲ್ಲ. ಪಿರ ಕ್ವಶನ್ ಪಾಡಿಂಡ ಪಿರ ಏನೆಲ್ಲ ಬತ್ತೊಂದು. ಓಕೆನಾ? ಹೆಲ್ಮೆಟ್ ಇಜ್ಜ ಅಂಚೆ ಇಂಚ ಅಂತ
ನೈಟ್ ಅವು ಕೆಲಸ
ಅಂಚ ಬಂದನಗ ಬುಕ್ಕ ಅನ್ಪುಣ ಆನಿ ಮಾತ್ರ ಹೆಂಗ್ ಸತ್ಯ ಏನು ಎನ್ನು ಪರ್ಸ್ ಪಾತ ಬೋತೆ ಐಟ್ ಕಾಸು ಇಜ್ಜಾನ ಏನು ಕಾರ್ಡ್ ಇತ್ತಂದ್ರೆ ಏನು ಅಲ್ಲಿ ಓಲು ಐಸ್ ಕ್ರೀಮ್ದಲ್ಲ ಏನು ಏನೇ ಪೇ ಮಲ್ತಿನ 2000 ದನ ಬಿಲ್ ಹಾಕಂದ್ರೆ ಪೇ ಮಲ್ತು ಬೈದೆ. ಓಕೆನಾ? ಕಾರ್ಡ್ ಸ್ವೈಪ್ ಮಲ್ತು ಬೈದೆ. ಎರಡು 500 ರೂಪಾಯಿ ಎನ್ನ ಪರ್ಸ್ಡ್ ಎಂಕ ಸತ್ಯ ಅಲ್ಲ ಅವು ಇನಿಕ್ಕಲ ಎಂಕ ಕೊಂಚ ಒಂದ ಒಂದು ಯಾನು ಫೋನ ಚೆಕ್ ಮಲ್ದೆ ಮಾರ ಎಂಕ ಆ 500 ರೂಪಾಯಿ ತೋಜಿಜ್ಜಿ.
ಇರುವಲ್ಲ ಖರ್ಚು ಒಂದು
ಇಜ್ಜಿ ಎರಡು ಕಾಸು ಇಜ್ಜಿಂದ ಯಾನು ಪೋತಿನ. ಓಕೆನಾ? ಕಾಸು ಇಜ್ಜಿ ಕಾರ್ಡ್ ಒಂದು ಸ್ವೈಪ್ ಮಲ್ಪುನಂದೆ ಪೋತಿನ. ನಾನು ಕಾಸು ಇಜ್ಜಾನ ATM ಓಲ್ಲ ಓಪನ್ ಇಜ್ಜ ಮಾಡಿದ್ರೆ ಸೀದಾ ಪೋತೆ. ಓಕೆನಾ? ಆಯ್ ಅಲ್ಲಿ ಪೋದನ ವಿಕ್ಕಿನ ಪೋದು ಕುಲ್ಲದು ಬೊಲ್ಪು ಊಟ ಕುಲ್ಲು ಪಂಡಿಗೆ ಏರು ಪೊಲೀಸ್ ಕುಲ್ಲುಲ ಅಂದು ಬುಕ್ಕ ಆಯ್ ಫೋನ್ ಮಲ್ತಿ ವಿಕ್ಕಿ ಅನ್ನ ಇಂಚ ಪಣ್ಣದಿಲ್ಲ ದಾದ ಅನ್ಪುನ ಅಂದು ದಾದಲ್ಲ ಮಲ್ಪುಕ ತೂಕ ಪಂಡೆ ಪರ್ಸರ್ ದೆತ್ತುಪ್ಪೆನೆ 500 ರೂಪಾಯಿ ಆಯ್ ಪಂಡಿಗೆ 500 ರೂಪಾಯಿ ಕೊರು ಪೋಲು ಆಯ್ತೇನೆ ಅಂತ. ಓಕೆನಾ? ಬುಕ್ಕ ದಾದ ಅನ್ಪುಣ ಯಾನ್ ಪರ್ಸ್ ಯಾ ಪಂಡೆ ಎರಡು ಕಾಸು ಎಜ್ಜಿ ಮಾರ ಏನು ಫಸ್ಟ್ಗೆ ಅಂಚನೆ ಪಂಡೆ ಎಡ ಕಾಸು ಓಲ್ ಎಜ್ಜಿ ಮಾರ ATM ನಾಡ್ದೆ ಪೋತಿದ್ದೆ ಪತ್ತೊಂದು ಬರಡತ್ತೆ ಒಲ್ತದ್ದು ಪತ್ತ ಹಾಪುನ ಏನು ಯೋಚನೆ ಅಂತ ಪರ್ಸ್ ದೆತ್ತುಪ್ಪೆನೆ 500 ರೂಪಾಯಿ ದುಡ್ಡು ಉಂಡಾಯ್ತು ಎನ್ನ ಪರ್ಸ್. ಓಕೆನಾ? ಸ್ಟೇಷನ್ಗೆ ಪೋಯ. ಸ್ಟೇಷನ್ಗೆ ಹೋದನಕ 500 ರೂಪಾಯಿ ಒಂದು 500 ರೂಪಾಯಿ ಕೊರ್ಲೆ ಬಂಡಿ 500 ರೂಪಾಯಿ ಕೊರ್ಲೆ ಕೊರ್ದು ಪೋಲೆ ನಿಕಲ್ ದಾಯಿತೆ ರಾತ್ರಿ ಪೂರ ಬತ್ತೀನಿ ಅದು ಮಂಡೆ ಐಗೆ ಹೆಂಗೆ ಪಂಡೆ ಎಂಗ್ಲು ಸ್ಟೂಡೆಂಟ್ ನಕ್ಲು ಎಂಕ್ಲು ಇಂಚ ಇಂಚ ಅಂತ ತಿರ್ಕೊ ಬತ್ತೀನಿ ಎಂಕ್ಲೆ ಗೊತ್ತು ಇಂಚ ಇಂಚ
ಜಸ್ಟ್ ಕಲ್ಪರೆ
ಇಜ್ಜಿ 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 ಯಾ ಕಾಪಾಡ್ತ ಪನ್ನೆ ಆಗ ಆಗ ಒಂಜಿ ಒಂದು ಮಲ್ತಿನ ಸ್ಟೂಡೆಂಟ್ ನಕ್ಲು ಎಂಕ್ಲು
ಅಂಚ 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 ಆಯ್ ಮಂಗೆ ಅಂದಿನಿ ಆ ಮಿಡ್ಲಿಡ್.
ಮಂಗೆ ಅಂದಿನಿ ಓಕೆನಾ? ಐಕ್ ಪಂಡೆ ನಿಕ್ಲೆಗ್ ಮೂಲ ಒಂದು ಪೂರ ಏರಿಯಾ ಸರಿ ಇಜ್ಜಿ ಗೊತ್ತುಜ್ಜ ಒಂದು ಪೂರ ರಾಬರಿ ಪೂರ ಆಪುಂಡು ಮುಲ್ಪ ನಿಕ್ಲು ಈ ಟೈಮ್ ತಿರ್ಗ್ಯಾರ ಏನೋ ಹೆಚ್ಚು ಕಮ್ಮಿ ಅಂಡ ಏರು ಒಂದು ಮಲ್ಪುನು ಅವು ಸರಿ ಸರ್ ಎಂಕ್ಲೆ ಗೊತ್ತಾಯ್ಜಿ ಗೊತ್ತಿಜ್ಜಾಂಡ್ ನಾನು ಇಂಚ ಪೂರ ಆಪುಜಿ ಇಂಚ ಇಂಚ ಅಂತ ಪೂರ ಪಂಡ. ಐಕ್ ಐದು ಸರಿ ಓಕೆ ಪಂಡಿ 500 ರೂಪಾಯಿ ಕೊರಿಯೆ ಆನ್ಲೆ ತಂದು ಬತ್ತ ಸೀದಾ.
ಹೀರೋಯಿನ್ ಬುಡ್ಪಾದ ಆಂಡ ಲಾಸ್ಟ್ ಒಂಜಿ ಹೀರೋಯಿನ್ ಅದೇ ವಿಕ್ಕಿನ
ಏರೇನು ವಿಕ್ಕಿನ ತಂದು ಬತ್ತ ಬೊಕ್ಕ ಬೈಕ್ ಕೊರ್ಪುಜಿ ಬಂಡೆ ಬೊಕ್ಕ ಇಜ್ಜಿ ಸರ್ ಇಂಚ ಇಂಚ ಮಲ್ತು ಕೊರ್ಲೆ ಎಂಕ್ಲು ಇಂಚ ಇಂಚ ಬತ್ತಿನ ಎಂಕ್ಲೆ ಗೊತ್ತಿಜ್ಜಾಂಡ್ ಇಂಚ ಇಂಚ ಅಂತ ಪಂಡು ಬೊಕ್ಕ ಓಕೆ ಉಲಾಯ್ದಿದ್ದು ಬೊಕ್ಕ ಬೊಕ್ಕ ಬೈಕ್ ದೆತ್ತು ಕೊರಿ ಗಾಡಿ ದೆತ್ತು ಕೊರಿ ಬೊಕ್ಕ ಬತ್ತ
ಇರಡನೇನಾ
ಇಜ್ಜಿ ಆಯನ ವಿಕ್ಕಿಡನೆ ಕೊರ್ತೆ ವಿಕ್ಕಿಡನೆ ಕೊರ್ತು ಬತ್ತ ಬೊಕ್ಕ ಬತ್ತ
ಲೆಸ್ ಆತ.
ಬಣ್ಣಗ ಬಣ್ಣಗ ಅಲ್ಪ ಮಧ್ಯಡು ಪಿರ ಪೊಲೀಸ್.
ಏರು?
ಏರು?
ಒಂದು ಒಂದು ಬೇತನಾ?
ಒಂದು ಟ್ರಾಫಿಕ್ ಪೊಲೀಸ್ ರಾತ್ರಿ ಮಾರ.
ಫಸ್ಟ್ ದಿಗದಿನ ಇರ್ಬೇಕು ನಿಗಲ್ಲಿ.
ಫಸ್ಟ್ ಟ್ರಾಫಿಕ್, ಸೆಕೆಂಡ್ ಪಿರ ಪತ್ತಿ ಒಂದಿಟ್ಲ. ಫಸ್ಟ್ ಮೊಗಲು ಏರು ಪೊಲೀಸ್ ಆಗ್ಲು, ಸೆಕೆಂಡ್ ಬಂದಾಗ ಟ್ರಾಫಿಕ್. ಕಾಲೇಜ್ ಆಯ್ ಅಲ್ಪ ಆಯ್ನ ಹೊತ್ತನ ಎಂಕ್ಲ ಅದೃಷ್ಟಕ್ ಬೇತಾಯರು ಸಿಕ್ಕದು ಬಿಡ್ದಿತ್ತೆ ಹಾಕೊಂಡು ಆಕಳ ಚರ್ಚೆ ಅಂತ ಅಂತೀರ ಗ್ಯಾಪ್ ನೂರಿ ಅಂಕಲ್.
ಈರ ಪಾಸ್ ಆಯರ್ ಈರ ಅವ್ರು ಟ್ವಿಸ್ಟ್ ದಿಕ್ಕಿನ ನಡು ಡಂಜಿ ಅದೇ.
ಪಾಸ.
ಈರ ಅವು ಟ್ವಿಸ್ಟ್ ಪಾಸ್ ಆಯರ್.
ಪಾಸಾಯನ ಬುಕ್ಕ ಅವು ಪುರ ಆಂಡೆ ಬುಕ್ ಒಂಜಿನ ಈರೊಂಜಿನ ಮರಳು ಕಟ್ಟದಾರ ಅಕ್ಲೇನು.
ಏರೇನು?
ಏರೇನು ರಾತ್ರಿ ಆಗ್ಲೇನು.
ಏರು?
ತಮಿಳ್ನಾಡು.
ತಮಿಳ್ನಾಡುಗು ಫಡ್ಕೆ ಪರ್ವತಾರತ.
ಇಜ್ಜಪ್ಪ.
ಏರು ಇಜ್ಜತ್ ಇಜ್ಜಿಂದ ಈರು ಅಲ್ತಿರ್ದು ಬರ್ತದ. ಹೊಸ ರೋಡು ಹೊಸ ರೋಡು ಈರು ಮಲ್ತು ಜಾರ ಮೊಗ್ಲೇನ್ ಪೂರ.
ಗ್ರೌಂಡ್ ಮ್ಯಾಪ್ 269.
ಏನನ್ನ ಜರ್ತಂದ ಲಕ್ಕಡದ ಮಾರ ಹೆಲ್ಮೆಟ್ ಕೊರ್ಲೆ ಗಾಡಿ ಕೊರ್ಲೆ ನಿನ್ನ ಗಾಡಿ ಬತ್ತ ಹೋಗ್ತಿ ವಿಕ್ಕಿ ಗೊತ್ತಂಡ ಮೊಗ್ಲು ಹೋತು ನೋಡಿ ಹೋತನ ತಮಿಳ್ನಾಡು ಹೋತು ನಂಗೆ ತಮಿಳ್ನಾಡುಗತ್ತು ಹೊಸೂರುಗು ಚಾ ಬರ್ರಾಗ ಈಜಂತ ಮರ್ಲಿಡು.
261.
ಗೊತ್ತಣ್ಣ.
ಏ ಎಂಕುಲು ದಾಬಾ ಪೂರ ಕುಲ್ದುಂಡತೆ.
ಡಾಬಾ ಪೋತು.
Chicken butter masala chicken.
Comedy ಆಯ್ತಾ ಗೊತ್ತುಂಡ ಹೆಂಗ್ ನಮ್ಮ ಸಕಿಲ್ ಇತ್ತದ.
190.
ಸಕಿಲ್ ಜೆತ್ತಿದ್ರೆ ಏನ್ ಲಕ್ಕ ಹೋಗ್ತೀರು ಆಯೆ ಬೋದಲ್ಲ ಹಂಪು ಅಲ್ಲ ಕನ್ಫ್ಯೂಸ್ ಆದ್ ಆಯೆ ಬೂರ್ದು ಬರ್ತದೆ ಬೆಟ್ಟವಾರು ಮಗು ಸರಿ ಬರ್ತದೆ ಆಯೆ ಬೆಟ್ಟ ಒಂದು ಬರ್ತದೆ ಏರು ಸಕಿಲ್ ಮಣದ ನೀವು ಅನ್ಪಿ ಎಂಕ್ ಲಕ್ಕರ ಎಂಕ್ ಕೈಕರ್ ಬೇನೆ ಆಯ್ತಾ ನಮ್ಮೆ ಆಯ್ತಾ ನಮಗೆ ನೈನ್ ಹೋತನ ಎನ್ನ ಪೂರ ಚೋಲಿ ಪೋತನ ಮಾರೆ ಏನು ಇಂಚ ಇಂಚ ಹಂಪು ಕನ್ಫ್ಯೂಸ್ ಆದ್ ಬ್ರೇಕ್ ಬಾರ್ದು ಅವು ಸ್ಪ್ಲೆಂಡರ್ ಬರ್ತದ ನೈ ರಾಟದ ಇಂಜಿನ ಮಗು ರಾಟ್ ಜನ ಮೇಲ್ಮೇಲಿಗೆ ಬುರ್ದು ಮತ್ತೆನಾ.
ಗೊತ್ತಿತ್ತು ಒಂಚು. ಔಟ್.
ಆನೆಯೇ ಮಾರೆ ಮೂಲ ಆನೆ ಕಲ್ಟ್ ರೈಡ್ ಆತನ ಒಂದೆತ್ತ ಡ್ರಗ್ಸ್ ಕೇಸದ ಎಂಕ ಮಂಡೆ ಚಾಂಡ್ ಮೊಗ್ಲು ಎನ್ನ ಗಾಡಿ ಬಾತು ಮೊಗ್ಲು ಓಡೆ ಓಡೆ ಪೋಯರ್ ಮೊಗ್ಲು ಆಯ್ತಾ ಅಂದ ಎಂಕ ಮಂಡೆ ಚಾಂಡ್.
ಬ್ಯಾಕ್ ಬೋಲೆ ಅವನಿಗೆ.
ಆಯ್ತಾ ಅನ್ಕುನ ಆಯ್ತಾ ಅಂತ ಸೀದಾ ಪೋದು ಗಾಡಿ ತೀಯ ಗಾಡಿ ಪೂರ ಇತ್ತು ನಮ್ಮ ಮೊಗ್ಲು ಬತ್ತದೇರಿ ಎತ್ತದೇರಿ ಇಲ್ಲ.
ಬ್ರಿಡ್ಜ್ ಬರೀ.
ಬುಕ್ಕ ಬುಕ್ಕ ಪೂರ ಸ್ಟೋರಿ ಒನ್ ಪೇರು ಆನೆ ಆನೆ ರೈಡ್ ಆತನ ಆನೆ ಕಲ್ಟ್ ಒಂದೆತ್ತ ಡ್ರಗ್ಸ್ದ
ಅರೆ ನಾವು
ವಲಯ.
ಗ್ರೌಂಡ್.
ಓ ಒಂದೇನಾ ಬಾರಿ ಹೋಗುದ ಒಂಜಿ.
ಮೂಲು ಆನೆ ಚಾ ಪರ್ದು ಹೋಯ್ತು.
ಅತ್ತಿ.
ಚಾ ಉಂಡೆ.
ಒಂದು ಲೈಟ್ ಕಾಲೇಜ್ ಜೊತೆ.
ಇಪ್ಪುಂಡು.
ಆ ಉಂಟು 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 ಓಪನ್ ಉಂಡತ್ತ.
ಅವೇ ಪೊಲ.
ವಿಕ್ಕಿಲ ಮೊಗಲರ ಬೇಗ ಬೈದೇರು ಮಾರೆ ಭಯಂಕರ ಮಾರೆ ಗುಲ್ ಒಂದೇರು ಜವಣೇರು. ಹಾ ಹಾ ಒಂದು ಗ್ರೌಂಡ್.
ನಿಕ್ ಪಾಡ್ಗನಾ?
ಏತ್ ಗಂಟೆ ಸ್ಟಾರ್ಟ್ ಈ ಮ್ಯಾಚ್?
ಮ್ಯಾಚ್ ಅಲ್ಲಿ ಫುಟ್ಬಾಲ್ ಗೊಬ್ಬಂದಿಲ್ಲೇರ ಆಗಲ ನಾವು ಹಾವುಡು ಗೊಬ್ಬಂದಿರ್ತೀರಲ್ಲ.
ಆಯ್ತು ನಮ್ಮ ಏತ್ ಗಂಟೆ ಇಷ್ಟ ಒಂಜಿ ಟೈಮಿಂಗ್ ಇದ್ಯಾ?
ಫಸ್ಟ್ ಮ್ಯಾಚ್ ಸ್ಟಾರ್ಟ್ ಆಡ್ಬೇಕು ಟೈಮ್.
ನಮ್ಮ ಮೂಜಿನೇ ಫಸ್ಟ್.
ಅಂತೂ ಇಂತೂ ಬತ್ತ ನಮ್ಮ ಗ್ರೌಂಡ್.
Second team.
ಒಂದು ಗ್ರೌಂಡ್ ಮಾರತ್ತಹಳ್ಳಿ. ಏತ್ ಗಂಟೆ ಸ್ಟಾರ್ಟ್ ಏ ಮ್ಯಾಚ್? ಹರ್ನ ಪುದರಿಂಗ್ ಮಾತ್ರ ಮಾರೆ. ಅದೇ ಅದೇ ಬೇರೆ ಬಾರಿ ದಿನಡ್ ಬಕ್ಕ ಎಂಕಲೆ ತಿಕ್ಕಿನ ಮಾರೆ.
ನೀರ್ದ ಪರೋಟ, ನೀರ್ದ ಪರೋಟ.
ಒಂದು ಇನ್ನಿತ್ತ ಗ್ರೌಂಡು, ಇನ್ನಿತ್ತ ಗ್ರೌಂಡ್ ಮ್ಯಾಚ್ the. ಮೂಲು ಕಪ್ಪು ಪೂರ ಉಂಡು. ಇನ್ನಿತ್ತ ಮ್ಯಾಚ್ the first, second, third ಉಂಡಾ? ಅವು ಇವು ಬೊಕ man of the match.
Ball ಪೋ ಪ್ರಶಾಂತ್.
ಮುಂಬೆ ಕೆಮರ ಪಾಡುವೆ ನನ್ನ ಮಾರಸ್. ಪ್ರಶಾಂತ್ ಒಂಜಾಂಡ ಲಾಕ್ಲಿ. ಏ ವೇಜ್ನಿ ಅದೇ ಓಯ್, ಈ ಇಂಚನೆ ಗೊಬ್ಬೆರಡು ಮಾತ್ರ. ಹಾ, ಕಪ್ಪು ನಮ್ದು ಈ ಸತಿ. ನಮ್ಮ ಭಯಂಕರ ಬ್ಯಾಟ್ಸ್ಮನ್ ಬೊಕ್ಕ ಭಯಂಕರ ಬೌಲರ್ ಕಿಶೋರ್ ಪೂಜಾರ್ಲು ಬೊಕ್ಕ
ಜೆಪ್ಪು ಯಾನ್ ಜೆಪ್ಪು.
ಸರ್ವೇಶ್ ಆಚಾರ್ಲು ಮೇರ್ನ ಏನೇ ಒಂಜಿ ಭಯಂಕರ ಒಂಜಿ ಆಟ ತೋರೆ ಉಂಡು. ಆ ಆಟ ತೋರೆ ನಿದ್ರೆ ಕಜ್ಜರ್ ತಿಂಕುಲು ಬೈದ. ಮ್ಯಾಚ್ the ground ಬರೀಟೆ ಒಂಜಿ ಕೆಫೆ ಉಂಡು. ನೈಟ್ ಚಾರ್ಜಸ್ ಪೂರ ಸೇರ್ದಾಗಲ್ಲ ಒಂಜಿ ಶೊರ್ಮಗು 126 ರೂಪಾಯಿದ ಶೊರ್ಮ ಅದೇ.
ಫುಲ್ ಬರ್ಚಂಗ ಅರ್ಧ ಯಾವ?
ಹಾಂ, ಅರ್ಧ ಅರ್ಧ, ಓಕೆ, ಅರ್ಧ ಕಟ್. ಹಾಂ, ಪ್ರೈಸ್ ಏನ ಆತೆಗೆ?
ಆಕ್ಚುಲಿ ಒಂದು
ಎಂಚ ಉಂಡಿ ತುಲೆಗೆ?
ಖಾರ ಬಾಟ್ಲ.
ಬೋಡ ಈರ್ ಓಲ್ಲರಿ ಇರ್ರ ಬನ್ನ ಉಂಟ ಕಾತಿನ ಕಡ್ದಿಂಚಿ. ಏ, ಏನು ಮಾಡಿರಿ?
ಕೆಸರ ಪಂತಿ ಪಂತಿ ಬಂಡೆ.
ಪಜಿರಿಯ.
ಪಂತಿ ಬನ್ನ.
ಪುತ್ತೂರ್ದ.
ಈರು ಪುತ್ತೂರ್ದಾಗಲಿ ಮಾತ್ರ ಪಂತಿ ಬನ್ನ ಫಜೀರ್. ಎಂಕಲವಲ್ಲ ಫಜೀರ್, ಎಂಕಲವಲ್ಲ ಫಜೀರ್ ಅನ್ಪಿನಿ. ಎಂಕಲ ಇತ್ತೆ ಇಜ್ಜಿ, ಎಂಕಲ ಇತ್ತೆ ಗೊತ್ತಾಯಿನಿ, ಎಂಕಲ ಇತ್ತೆ ಗೊತ್ತಾಯಿ. ನಾನು ಪುತ್ತೂರ್ದಾಗಲಿ ಗೊತ್ತಾವು.
ಪಂತಿ ಪಜಿರಿ ಪಂತಿ ಪಜಿರಿ.
ನಿಗಲೇನ?
ಪಂತಿ.
ಪಜ್ಜಿರ.
ಬುಡದಿನಾಕ್ಲು ಪಂತಿ.
600 ಅಂಚ.
ಅತ್ತಿಯ ಅಂಚಪುರ ನಾವು ಮಿಸ್ಟೇಕ್ ಆಪುಜ? ಹಾ.
ಗೊಂದಲ ಗುವೆಲ್ಗೇನ?
ಗೊಂದಲ. ಉಗ್ಗೆಲ್ ಉಗ್ಗೆಲ್ ಎಂಕಲೈಟ್ ಉಗ್ಗೆಲ್ ಉಗ್ಗೆಲ್ ಉಗ್ಗೆಲ್.
ಬಡತ್ತಾರೆ ಇತ್ತ ಬಸ್ ಬಡತ್ತಾರೆ ಮಿತ್ತರ್ನ.
ಪಾಪಡಣ್ಣ.
ಬನ್ನಡೆ.
ಪಕ್ಕಡೆ. ಏತಾವ್ ರನ್ ಸ್ಕೋರ್ ಟಾರ್ಗೆಟ್. ಯಾಕ ಲಾಸ್ಟ್ ಮ್ಯಾಚ್ ಗೊಪ್ಪ.
ಶಾಟ್ ಎತ್ತ ಅಂಚಿ ಮೂಡು 4 4 6 6 6 ಕೊರಡು 4 ಕೊರಡು.
ಕೊರ್ನೆಗೆ ಬತ್ತ.
ಕೊರಡು ಕೊರಡು ಎಕಡ ಎಕಡ ನಮ್ಮ ಸೇಮ್ ಅಂಚನೆ ಪತ್ಲೆ. ಏ ಏ ಏ.
ದಾದ ಮಲ್. ಹಾಕೊಲಿ.
ಅಲ್ಲ, ಅಲ್ಲಿ ರೋಡ್ ಬರ್ತನದ ದಾನಿ ವರಂದೆ ನಮ್ಮ ಫೋನ ಉಣ್ಣತೆ. ಹ್ಮ್ ಹಾ ಪ್ರಶಾಂತರೇ, ನೆಕ್ಸ್ಟ್ ಇದ್ದೆ.
ಪೂರ ಬೈದಿರ ಅವ್ರು ಮ್ಯಾಚ್ಗಳೇ ಪೂಜಾರ ನಿಕ್ಲೆನ ಟೀಮ್.
ಚಪ್ ಚಪ್.
ಧನುಷಿನ ಚಾ ಜನ.